Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಈ ರೀತಿ ನೀರಿನ ಬಾಟಲಿಗಳು ಇದ್ದೇ ಇರುತ್ತೆ ಅಲ್ವಾ? ನೀರು ಖಾಲಿ ಆದಮೇಲೆ ಈ ಬಾಟಲ್ಗಳನ್ನು ಹೇಗೆ ಉಪಯೋಗಿಸಬಹುದು ಅಂತ ಈಗಾಗಲೇ ಎಷ್ಟೊಂದು ವಿಡಿಯೋನ ನಮ್ಮ ಚಾನಲ್ನಲ್ಲಿ ನೋಡಿರ್ತೀರಾ. ಇವತ್ತು ಕೂಡ ಈ ಬಾಟಲ್ಗಳ ಹೊಸ ಉಪಯೋಗ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಆದರೆ ಈ ಸಲ ಇಲ್ಲಿ ನಮಗೆ ಬಾಟಲ್ ಬದಲಿಗೆ ಬಾಟಲ್ನ ಕ್ಯಾಪ್ ಬಳಸ್ತಾ ಇದ್ದೀವಿ. ಅರೆ, ಈ ಪುಟಾಣಿ ಕ್ಯಾಪ್ಗಳು ಯಾವುದಕ್ಕೆ ಉಪಯೋಗಕ್ಕೆ ಬರುತ್ತೆ ಅನಿಸುತ್ತೆ ಅಲ್ವಾ? ಬನ್ನಿ ತೋರಿಸ್ತೀನಿ. ಮೊದಲಿಗೆ ನಾಲ್ಕೈದು ಬಾಟಲ್ನ ಕ್ಯಾಪ್ಗಳನ್ನು ತೆಗೆದಿಟ್ಕೊಳ್ಳಿ. ಆ ನಂತರ ನಾನಿಲ್ಲಿ ಒಂದು ಪಾರ್ಸಲ್ನ ಡಬ್ಬಿ ಬಳಸ್ತಾ ಇದ್ದೀನಿ. ಈ ತರಹದ್ದು ಇರಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದೇ ವೇಸ್ಟ್ ಡಬ್ಬಿಯನ್ನುಗಳು ಕೂಡ ಬಳಸಬಹುದು. ಜೊತೆಗೆ ನಮಗಿಲ್ಲಿ ಸ್ವಲ್ಪ ಗ್ಲೂ ಬೇಕಾಗುತ್ತೆ. ಫೆವಿಕಾಲ್, ಫೆವಿಕ್ವಿಕ್ ಯಾವುದನ್ನಾದರೂ ಕೂಡ ಉಪಯೋಗಿಸಬಹುದು. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಗ್ಲೂವನ್ನು ತಗೊಂಡ್ಬಿಟ್ಟು ಈ ರೀತಿ ಕ್ಯಾಪ್ನ ತಳಭಾಗಕ್ಕೆ ಹಚ್ಚಬೇಕು. ನಂತರ ಅದನ್ನು ಈ ರೀತಿ ಪಾರ್ಸಲ್ನ ಡಬ್ಬಿ ಒಳಗಡೆಗೆ ಅಂಟಿಸ್ಕೊಳ್ಳಿ. ಗ್ಲೂ ಇರಲಿಲ್ಲ ಅಂದರೆ ನೀವಿಲ್ಲಿ ಡಬಲ್ ಸೈಡೆಡ್ ಟೇಪ್ ಕೂಡ ಬಳಸಬಹುದು ನೋಡಿ. ಇದೇ ರೀತಿ ಇನ್ನೊಂದು ಕ್ಯಾಪನ್ನು ಕೂಡ ಒಂದ್ರ ಪಕ್ಕ ಒಂದರಂತೆ ಅಂಟಿಸ್ತಾ ಹೋಗಿ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಒಂದಕ್ಕಿಂತ ಒಂದು ಸ್ವಲ್ಪ ಗ್ಯಾಪ್ನಲ್ಲಿ ಇರಬೇಕು. ಹೀಗೇನೆ ನಾನು ಈ ಪಾರ್ಸಲ್ನ ಡಬ್ಬಿ ಒಳಗಡೆಗೆ ಆರು ಕ್ಯಾಪ್ಗಳನ್ನು ಅಂಟಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ತರಹದ ಬೆಸ್ಟ್ ಔಟ್ ಆಫ್ ವೇಸ್ಟ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ಒಂದು ಸಲ ಪ್ಲೇ ಲಿಸ್ಟ್ ಚೆಕ್ ಮಾಡಿ ನೋಡಿ. ಈಗ ನೋಡಿ, ನಾನು ಈ ಡಬ್ಬಿ ಒಳಗಡೆಗೆ ಆರು ಕ್ಯಾಪನ್ನು ಅಂಟಿಸಿ ಆಗಿದೆ. ಇದು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಇದು ಒಂದು ಅರ್ಧ ಗಂಟೆ ಡ್ರೈ ಆದ ನಂತರ, ಅಂದರೆ ಎಲ್ಲ ಕ್ಯಾಪ್ಗಳು ಡಬ್ಬಿಗೆ ಸರಿಯಾಗಿ ಅಂಟ್ಕೊಂಡ ನಂತರ ಹೀಗೆ ನೋಡಿ, ಇದ್ರ ಒಳಗಡೆಗೆ ಒಂದೊಂದಾಗಿ ಮೊಟ್ಟೆಯನ್ನು ಇಡ್ತಾ ಹೋಗಬಹುದು. ಒಂದೊಂದು ಕ್ಯಾಪ್ನಲ್ಲಿ ಕರೆಕ್ಟಾಗಿ ಒಂದೊಂದು ಎಗ್ ನಿಲ್ಲುತ್ತೆ. ಎಗ್ಗಳನ್ನು ಹಾಗೇನೆ ಒಂದು ಬಾಕ್ಸ್ನಲ್ಲಿ ಅಥವಾ ಬೌಲ್ನಲ್ಲಿ ಇಟ್ಟರೆ ಆ ಕಡೆ ಈ ಕಡೆ ಅಲ್ಲಾಡಿ ಒಡೆದು ಹೋಗೋ ಚಾನ್ಸಸ್ ಇರುತ್ತಲ್ವಾ? ಅದರ ಬದಲಿಗೆ ನೀವು ಈ ತರಹ ಕ್ಯಾಪ್ಗಳನ್ನು ಜೋಡಿಸಿ ಅದ್ರ ಒಳಗಡೆ ಇಟ್ಟರೆ ನೋಡಿ, ಹೀಗೆ ಫ್ರಿಜ್ನಲ್ಲಿ ಕೂಡ ಇಡಬಹುದು ಅಥವಾ ಅಡುಗೆ ಮನೆ ಕೌಂಟರ್ ಮೇಲೆ ಕೂಡ ಇಡಬಹುದು. ಹೀಗೆ ಇಡೋದ್ರಿಂದ ಒಂದಕ್ಕೊಂದು ಎಗ್ ತಾಗೋದಿಲ್ಲ, ಹಾಗಾಗಿ ಒಡೆಯೋ ಚಾನ್ಸಸ್ ಕೂಡ ಇರೋದಿಲ್ಲ. ನೀವು ಈ ಐಡಿಯಾನ ಟ್ರೈ ಮಾಡಿ ನೋಡಿ.
ಇನ್ನು ಎಲ್ಲರ ಮನೆಯಲ್ಲೂ ಮಿಕ್ಸಿಯನ್ನು ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ? ಆ ಮಿಕ್ಸರ್ನ ಮಿಷಿನ್ ಇರುತ್ತಲ್ವ, ನೋಡಿ ಈ ತರಹ ಕೆಳಗಡೆ ಗ್ಯಾಪೇ ಇರೋದಿಲ್ಲ. ಇದನ್ನು ನಾವು ಟೇಬಲ್ ಮೇಲೆ ಅಥವಾ ಕಟ್ಟೆ ಮೇಲೆ ಇಟ್ಟಾಗ ಪೂರ್ತಿ ಅದಕ್ಕೆ ತಾಗಿ ಹೋಗ್ಬಿಟ್ಟಿರುತ್ತಲ್ಲ. ಹೀಗೆ ಇಡೋದ್ರ ಬದಲಿಗೆ ನಾವಿಲ್ಲಿ ವೇಸ್ಟ್ ಆಗಿರುವಂತಹ ಕ್ಯಾಪ್ಗಳನ್ನು ಬಳಸಬಹುದು. ನೋಡಿ, ಈ ಕ್ಯಾಪ್ನ ಮೇಲೆ ನೀವು ಅಂಟನ್ನು ಹಚ್ಚಿ ಇದನ್ನು ಈ ಮಿಕ್ಸರ್ನ ತಳದಲ್ಲಿ ಈ ತರಹ ನೋಡಿ ಜೋಡಿಸ್ತಾ ಹೋಗಬೇಕಾಗತ್ತೆ. ಇದೇ ತರಹ ಮಿಕ್ಸರ್ ಮೆಷಿನಿನ ನಾಲ್ಕು ಭಾಗದಲ್ಲಿ ನಾಲ್ಕು ಕ್ಯಾಪ್ಗಳನ್ನು ನೋಡಿ ಹೀಗೆ ಅಂಟಿಸ್ಬೇಕು. ಹೀಗೆ ಮಾಡೋದ್ರಿಂದ ಮಿಕ್ಸರ್ ಮೆಷಿನಿನ ಟೇಬಲ್ ಮೇಲೆ ಇಡೋದಕ್ಕೂ ಸರಿ ಹೋಗುತ್ತೆ, ಹಾಗೆಯೇ ಕ್ಲೀನ್ ಮಾಡ್ಕೊಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಕೆಲವು ಮಿಕ್ಸರ್ನ ಮೆಷಿನ್ಗಳಿಗೆ ಈ ರೀತಿ ಬುಷಸ್ಗಳನ್ನು ಕೊಟ್ಟಿರ್ತಾರೆ, ಕೆಲವಕ್ಕೆ ಕೊಟ್ಟಿರೋದಿಲ್ಲ. ಅಂತಹ ಮಿಕ್ಸರ್ನ ಮೆಷಿನ್ಗಳಿಗೆ ನಾವು ಈ ರೀತಿ ಕ್ಯಾಪ್ನಿಂದಾನೇ ಒಂದು ಬುಷಸ್ನ ಮಾಡ್ಕೋಬಹುದು. ವೇಸ್ಟ್ ಅಂತ ಬಿಸಾಕುವ ನೀರಿನ ಬಾಟಲ್ ಕ್ಯಾಪ್ಗಳನ್ನು ಕೂಡ ಹೇಗೆ ಉಪಯೋಗಿಸಬಹುದು ಅಲ್ವಾ? ಇನ್ನು ನೋಡಿ, ಈ ತರಹ ಎಣ್ಣೆಯ ಕ್ಯಾನ್ಗಳಿರುತ್ತಲ್ವಾ, ಎಣ್ಣೆ ಖಾಲಿ ಆದ ನಂತರ ಇವುಗಳನ್ನು ಹಾಗೇನೆ ಬಿಸಾಕ್ಬಿಡ್ತೀವಿ. ಆದರೆ ನೀವು ನಮ್ಮ ಚಾನಲ್ನ ಒಮ್ಮೆ ರೆಗ್ಯುಲರ್ ಆಗಿ ನೋಡಿ ಎಣ್ಣೆ ಕ್ಯಾನ್ಗಳನ್ನು ಯಾವ ರೀತಿ ಬಳಸಬಹುದು ಅಂತ ತುಂಬಾ ವಿಡಿಯೋಗಳು ಸಿಗುತ್ತೆ. ಇದರಲ್ಲಿ ನೋಡಿ, ಕ್ಯಾನ್ಗೂ ಹಾಗೆ ಕ್ಯಾಪಿನ ನಡುವೆ ಈ ತರಹ ರಿಂಗ್ ಇರುತ್ತಲ್ವಾ, ಆ ರಿಂಗ್ಗಳನ್ನು ನಾನಿಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಚಾಕುನ ಸಹಾಯದಿಂದ ಈ ರಿಂಗನ್ನ ತೆಗೆದಿಟ್ಕೋಬಹುದು. ಅರೆ, ಈ ರಿಂಗ್ನಲ್ಲಿ ಏನು ಮಾಡಬಹುದು ಅಂತ ನಿಮಗೆ ಅನಿಸುತ್ತೆ ಅಲ್ವಾ? ಬನ್ನಿ ಈಗ ತೋರಿಸ್ತೀನಿ. ಆದರೆ ಇದರಿಂದ ಏನೇ ಮಾಡೋದಕ್ಕೂ ಮೊದಲು ಇವುಗಳನ್ನು ಸೋಪು ಹಚ್ಚಿ ತೊಳೆದಿಟ್ಕೋಬೇಕು. ಯಾಕೆ ಅಂದರೆ ಇದರಲ್ಲಿ ಎಣ್ಣೆ ಜಿಡ್ಡು ಇರುತ್ತಲ್ವಾ. ನೋಡಿಲ್ಲಿ ನಾನು ಇದೇ ರೀತಿ ಐದಾರು ರಿಂಗ್ಗಳನ್ನು ತೊಳೆದು ಇಟ್ಕೊಂಡಿದ್ದೀನಿ. ವಾರ್ಡ್ರೋಬ್ಗಳಲ್ಲಿ ಈ ರೀತಿ ಬಟ್ಟೆಗಳು ಫುಲ್ ಆಗೋಗ್ಬಿಟ್ಟಿರುತ್ತಲ್ವ, ಆಗ ನಾವು ಈ ರಿಂಗ್ಗಳನ್ನು ಬಳಸಿ ಇಲ್ಲಿ ಜಾಗನ ಹೆಚ್ಚಿಗೆ ಮಾಡ್ಕೋಬಹುದು. ಹೇಗೆ ಅಂತ ಗೊತ್ತಾ? ನೋಡಿ, ಒಂದು ಹ್ಯಾಂಗರ್ನ ತಗೊಂಡ್ಬಿಟ್ಟು ಅದ್ರ ಒಳಗಡೆ ಈ ರಿಂಗನ್ನು ಈ ರೀತಿಯಾಗಿ ಸಿಗಿಸ್ಕೊಳ್ಳಿ. ಆ ನಂತರ ಈ ರಿಂಗ್ ಒಳಗಡೆಗೆ ಇನ್ನೊಂದು ಹ್ಯಾಂಗರ್ನ ಸಿಗಿಸ್ಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಒಂದು ರಿಂಗನ್ನು ಒಂದು ಹ್ಯಾಂಗರ್ ಒಳಗೆ ಸಿಗಿಸಿ, ಆ ನಂತರ ಆ ರಿಂಗ್ ಒಳಗಡೆಗೆ ಇನ್ನೊಂದು ಹ್ಯಾಂಗರನ್ನು ಸಿಗಿಸ್ಬೇಕು. ಇದೇ ರೀತಿ ನೀವು ಒಂದೊಂದು ಹ್ಯಾಂಗರ್ಗೂ ಒಂದೊಂದು ರಿಂಗ್ ಹಾಕ್ಕೊತಾ ಹೋದರೆ ಆಮೇಲೆ ಪ್ರತಿಯೊಂದು ರಿಂಗ್ ಒಳಗೂ ಇನ್ನೊಂದು ಹ್ಯಾಂಗರ್ನ ಸಿಗಿಸ್ತಾ ಹೋಗಬಹುದು.
ಹೀಗೆ ಮಾಡೋದ್ರಿಂದ ನಿಮ್ಮ ವಾರ್ಡ್ರೋಬ್ನಲ್ಲಿ ಎಷ್ಟೊಂದು ಜಾಗದ ಉಳಿತಾಯ ಆಗುತ್ತೆ ಗೊತ್ತಾ? ಅಷ್ಟರಲ್ಲಿ ನೀವು ಮತ್ತೆ ಬೇರೆ ಬಟ್ಟೆಗಳನ್ನು ಜೋಡಿಸಿ ಇಟ್ಕೋಬಹುದು. ನೋಡಿ, ಹೀಗೆ ಇದು ಒಂದೇ ಹ್ಯಾಂಗರ್ ಹಾಕುವ ಜಾಗದಲ್ಲಿ ಒಂದಕ್ಕೊಂದು ಸೇರಿಸಿರೋದ್ರಿಂದ ಎಷ್ಟೊಂದು ಶರ್ಟ್ಗಳು ಅಷ್ಟರಲ್ಲೇ ಹೋಗಿಬಿಡುತ್ತೆ. ನೋಡಿ, ಇಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿತಾ ಇದೆ ಅಲ್ವಾ? ಈ ಎಲ್ಲ ಐಡಿಯಾಗಳು ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.